ರಾಜಾಧಿರಾಜ ಸದ್ಗುರುನಾಥ ಮಾಧವಾನಂದ ಪ್ರಭು ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ, ರಾಜಾಧಿರಾಜ ಸದ್ಗುರುನಾಥ
ಜಗನ್ನಾಥ ಮಹಾರಾಜ್ ಕಿ ಜೈ.
ರಾಜ ಸದ್ಗುರುನಾಥ ಬಸವೇಶ್ವರ ಮಹಾರಾಜ ಕಿ ಜೈ. ಪ್ರತಿ ವರ್ಷದಂತೆ ಬಸಟ್ಟಪ್ಪ ಮಹಾರಾಜರ ಪುಣ್ಯಾರಾಧನೆ ಕಾರ್ಯಕ್ರಮ ಇವತ್ತಿನ ದಿವಸ ಮಂಗಲಮಯ ಸಮಯ. ಇಲ್ಲೆಲ್ಲ ನಿನ್ನಿಂದ ಗ್ರಂಥಾರಂಭ ಲಕ್ಷಣ, ರಾತ್ರಿ ಜಾಗರಣೆ, ಇವತ್ತು ವಿಮಲ ಬ್ರಹ್ಮ ನಿರೂಪಣೆ ನಿರೂಪಣೆ ಮಾಡಿದ್ದಾರೆ. ಇಲ್ಲೆಲ್ಲ ಸಾಕಷ್ಟು ಸಂಪ್ರದಾಯದ ಮಹಿಮೆಯನ್ನು, ಗುರು ಪರಂಪರೆಯನ್ನು ಈ ಸಂಪ್ರದಾಯದಲ್ಲಿ ಈ ಭಕ್ತಿಯೊಳಗೆ ಬೆರೆತಂಥ ಪುಣ್ಯಜೀವಿಗಳ ಬದಲಿ ಸಾಕಷ್ಟು ಅನುಭವದ ಮಾತುಗಳು. ಯಾಕಂದ್ರೆ ಅವ್ರು ಮಹಾದೇವ ಮಹಾರಾಜರ ಪೂರ್ತಿ ಒಂದು ಜೀವನ ಚರಿತ್ರೆಯನ್ನು ಬಿಚ್ಚಿಟ್ರು ಅವರು ಬಸಟ್ಟಪ್ಪ ಮುತ್ಯನ. ಅವ್ರು ಎಲ್ಲಿ ಹುಟ್ಟರು, ಎಲ್ಲಿ ಬೆಳೆದ್ರು, ಪ್ರಪಂಚದೊಳಗೆ ಅವ್ರಿಗೇನಾದರೂ ತೊಂದರೆಗಳು, ಅಲ್ಲಿಂದ ಸದ್ಗುರುಗಳ ಉಪದೇಶ, ಸಾಧನ ಮಾರ್ಗ, ಈ ಪ್ರಪಂಚ ಆಯತಲ್ಲ, ಪ್ರಪಂಚವೆಲ್ಲವ ಪಾರಮಾರ್ಥ ಮಾಡಿದ ಪಂಡಿತರಿಗೆ ಒಂದು ಶರಣಾರ್ಥಿ, ಗುರುವಿಗೆ ಒಂದು ಶರಣಾರ್ಥಿ, ಗುರು ಭಕ್ತರಿಗೆ ಒಂದು ಶರಣಾರ್ಥಿ. ಹಂಗೆ ಗುರುಭಕ್ತರಾದಂಥವ್ರು ಯಾವ ರೀತಿ ಇರ್ತಾರೆ ಅನ್ನೋದ್ರ ಬಗ್ಗೆ ಭಾಳ ವಿಶಾಲವಾಗಿ ಪ್ರತಿಯೊಬ್ಬರ ಮನಸ್ಸು ಆ ರೀತಿ ಭಕ್ತಿಯನ್ನು ಮಾಡಿದವರು ಬಹಳ ಮಂದಿ ಅದಾರೆ ಈ ಸಂಪ್ರದಾಯದಲ್ಲಿ. ಆದರೂ ಅವರು ಮಾಡ ಭಕ್ತಿ ಪಡಿ ಮುಕ್ತಿ. ಈ ಪ್ರಪಂಚ, ಸಂಪತ್ತು, ಸ್ತ್ರೀ, ಪುರುಷ ಈ ಒಂದು ಜಂಜಾಟದಲ್ಲಿ ನಮಗೆ ಏನಾಗೈತಪ್ಪ ಅಂತಂದ್ರೆ, ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ. ಅವರೆಲ್ಲ ಗುರುವಿನ ಕಡೆ ಉಪದೇಶ ತಗೊಂಡ ನಂತರ ಅವಾಗ ತಿಳ್ಕೊಂಡೇ ಬಿಟ್ರು ಅವ್ರು. ಯಾಕಂದ್ರೆ ಗುರುಗಳು ಹಂಗೆ, ಶಿಷ್ಯರಂಗೆ, ಯಥಾ ರಾಜ ತಥಾ ಪ್ರಜಾ ಅಂದಂಗೆ ಗುರುಗಳನ್ನು ಗಿರಿಮಲ್ಲೇಶ್ವರ ಮಹಾರಾಜರನ್ನು ಅದೇ ರೀತಿಯನ ಸರ್ವಸಂಗ ಪರಿತ್ಯಾಗಿಗಳಾದರು. ಇವರು ಏನಪ್ಪ ಅಂತಂದ್ರೆ ಸುಮ್ಮ ನಿಮಿತ್ತ ಮಾತ್ರ ಪ್ರಪಂಚ ಮಾಡಿದರು ಹೊರತಾಗಿ ಗಿರಿಮಲ್ಲೇಶ್ವರ ಮಹಾರಾಜರ ಸ್ಮರಣ ದೇವಾಚಿ ಖರಾವೇ ಅಖಂಡ ನಾಮ ಜಪತ ಜಾವೇ ನಾಮಸ್ಮರಣ ಪಾವೇ ಸಮಾಧಾನ. ಇದರೊಳಗೆ ಎಲ್ಲಿ ಸಮಾಧಾನ ಐತೆ ಅನ್ನೋದು ಮೊದಲೇ ಕಂಡು ಹಿಡಿದು ಬಿಟ್ಟಿರ್ತವ್ರು.
ಪ್ರಪಂಚ ನಿಮಿತ್ತ ಮಾತ್ರ. ಈ ಪ್ರಪಂಚದೊಳಗೆ ಆಗ ಹೋಗುಗಳು, ಸುಖ ದುಃಖಗಳು ಬರ್ತಾವ ಹೋಕ್ಕವ. ಆದ ಸಹಿತ ನಿರಂತರ ಅತ್ಯಂತ ಶ್ರೇಷ್ಠವಾದಂಥ ಸಮಾಧಾನ ಈ ಧ್ಯಾನದೊಳಗೈತಿ, ಗುರುವಿನ ಸ್ಮರಣೆಯೊಳಗೈತಿ, ಗುರುವಿನ ಉಪದೇಶದೊಳಗೈತಿ ಅಂತ ತಿಳ್ಕೊಂಡಂಥವ್ರು ಅವರು ಸಾಕಷ್ಟು ಎಂತೆಂಥ ಉದಾಹರಣೆಗಳು. ಭಾಳ ಮನ ಮನ ಪರಿವರ್ತನೆ ಆಗ್ಬೇಕು. ಬರೀ ಕೇಳ್ರೆ ನಮಗೆಲ್ಲ ಏನಪ್ಪ ಅಂತಂದ್ರೆ ಈ ಒಂದು ಕೆಲವು ಸಮಯ ಯಾಕೋತಕ್ಕೆ ಈ ಜಗತ್ತನ್ನು ಮರ್ತಿರ್ಬೇಕು ಅನಿಸ್ತೈತೆ.
ಹಲೋ ರೀ.
ಯಾಕಂದ್ರೆ ನೋಡ್ರಿ, ಸಂಗಮೇಶ್ವರ ಮಹಾರಾಜರ ಬದ್ದಲ್ಲ ಹೇಳಿದ್ರೆ ಅವರಿಬ್ಬರು ಊಟಕ್ಕೂ ಊಟ ಮಾಡ್ಬೇಕತ್ತಿದ್ರು
ಹಾಂ, ಸಪ್ತಾಹದಾಗ ಎಲ್ಲಿ ಬಂದಾರೇನು ರೀ?
ಸೆಟಪ್. ಮತ್ತು ಅವರೆಲ್ಲ ಒಡನಾಟಿಗಳು, ಗುರುಬಂಧುಗಳವರೆಲ್ಲ.
ಇನ್ನ ಪ್ರವಚನ ಚಾಲೂ ಐತ್ರಿ, ಪ್ರವಚನ ಚಾಲೂ ಐತಿ.
ಆ ಹಸದ ಟೈಮ್ದಾಗ ಯಾರೋ ಮತ್ತೊಬ್ಬರ ಮನಸ್ಸಿನೊಳಗೆ ಹೋಗಿ ಅವ್ರಿಗೆ ಹೋಳಿಗೆ ತುಪ್ಪ ಇಂಥದ್ದೆಲ್ಲ ಊಟ ತಂದಾಗ ಗುರುವಿನ ಪ್ರೇರಣೆ.
ಕುರ್ಚಿಗಳ ಮಠ ಕುರ್ಚಿ ಮೇಲೆ ಕೂತಾರ ಬರ್ರಿ. ಕುರ್ಚಿ ಖಾಲಿ ಇದಾವ ಬರ್ರಿ.
ಇದೆಲ್ಲ ಸ್ವಾಮಿ ವಿವೇಕಾನಂದರ ಕಾಲಕ್ಕೆ ಸ್ವಾಮಿ ವಿವೇಕಾನಂದರು ಅವ್ರ ಒಂದು ರೂಪಾಯಿ ಇದ್ದಿದ್ದಿಲ್ಲ, ಅವರೆಲ್ಲ ಒಂದು ಹಂಗೆ ಹರಿದ್ವಾರ ಋಷಿಕೇಶ ಪ್ರವಾಸ ಮಾಡ್ಕೋತ ಹೊಂಟಿದ್ರು. ಹೋಗೋ ಟೈಮ್ದಾಗ ರೈಲ್ವೆದಾಗ ಒಂದು ದಿವ್ಸ ಟೈಮ್ ಹೋತು. ಅವರ ಇದರಿಗೆ ಒಬ್ಬ ಸೇಡ್ಜಿ ಕೂತಿದ್ದ, ಪ್ರವಾಸ ಮಾಡಾಕತ್ತಿದ್ದ. ಗುರು ಶಿಷ್ಯರ ಸಂಬಂಧ ಅಷ್ಟೊಂದು ಅದ್ರೊಳಗೆ ಮಹತ್ವ ಇರ್ತೈತಿ, ಗಾಂಭೀರ್ಯತೆ ಇರ್ತೈತಿ ಅನ್ನೋದನ್ನ ಅವರು ಸೇಡ್ಜಿ ಸಾಕಷ್ಟು ದುಡ್ಡ, ಅವನು ರತ್ನದ ವ್ಯಾಪಾರಿ ಇರ್ಬೋದು, ಅವ ಹಸು ಆದ ಕೂಡ ಏನು ತಗೊಳವ ತಿನ್ನವ. ಓ ಇದು ಇವ್ರು ಏನಪ್ಪ ಅಂತಂದ್ರೆ ಅವ್ರ ತೆಗೇನು ದುಡ್ಡು ಇದ್ದಿದ್ದಿಲ್ಲ, ಅವ್ರಂಗೆ ಒಂದು ಗ್ರಂಥ ಇತ್ತು, ಓದ್ಕೋತ ಕುಂಡ್ತಿರೋರು. ಅವ ಸುಮ್ಮ ಉಣ್ತಿದ್ದಿಲ್ಲ, ಸುಮ್ಮ ತಿಂತಿದ್ದಿಲ್ಲ ಅವ ಸೇಡ್ಜಿ. ಅವ ಟೀಕಾ ಮಾಡ್ಕೋತ ಮಾಡವ, ಹಿಂಗೇನು ಹಿಂಗೆ ಕೆಂಪು ಡ್ರೆಸ್ ಹಾಕೊಂಡು ಕೂತ್ರೆ ಏನಾತು, ಸನ್ಯಾಸಿಗಳಾದ್ರೆ ಏನಾತು, ಹಾಂ ನೋಡಿ ನಾ ಎಷ್ಟು ಆರಾಮದೀನಿ, ಹಾಂ ಪ್ರಪಂಚದೊಳಗೆ ಎಂಥ ಸುಖಿ ಆಗೀನಿ, ಹಂಗೆ ಹಂಗೆ ನಿನಗೆ ಎರಡು ಒಂದು ದಿವಸ ಆತು ಉಪವಾಸ ಅದಿ, ಹಂಗೆ ಆತು ಹಿಂಗಾತು. ಅವ್ರಿಗೆ ಬೇ ಮಾತಾಡವ ಅವ್ರು ಏನು ಆ ಕಡೆ ಈ ಕಡೆ ಮನಸ್ಸನ್ನು ಬದಲಾವಣೆ ಮಾಡ್ತಿದ್ದಿಲ್ಲ. ಸುಮ್ಮ ಕೂತು ಅವ ಏನತ್ತಾನ ಅನ್ವಲ್ಯಾಕಂದ ಪುಸ್ತಕ ಅಧ್ಯಯನ ಮಾಡ್ಕೋತ ಕೂತಿದ್ರು ಅವ್ರು. ಕೊನೆಗೆ ಒಂದು ರೈಲ್ವೆ ಸ್ಟೇಷನ್ದಾಗ ಹೋಗಿ ಇಳಿದ್ರತ್ತ ಅವರು ವಿವೇಕಾನಂದರು. ಹೋಗಿ ಒಂದು ಸ್ವಲ್ಪ ಸ್ಟೇಷನ್ದಾಗ ನೀರು ಕುಡಿದ್ರು, ಒಂದು ಕುರ್ಚಿದ ಮ್ಯಾಗ ಕೂತ್ರು. ಮತ್ತೆ ಅವ ಮಗಲಾಗ ಬಂದು ಕೂತ ಸೇಠ್ಜಿ. ಮತ್ತೆ ಅಲ್ಲಿ ಬಂದು ಕೂತು ಇಂಥ ವೇಷ ಹಾಕೊಂಡು ತಿರುಗಾಡ್ರಿ ಅದಕ್ಕೆ ಮತ್ತೆ ಹಂಗೆ ಆತು ಹಿಂಗೆ ಆತು ಅಂತ ಹೇಳಿ ಟೀಕಾ ಮಾಡಾಕತ್ತಿದ್ದ. ಅವಾಗ ಸಮಯ ರಾತ್ರಿ. ಅವಾಗ ಅವರು ಒಂದು ಎಂಟತ್ತು ಮಂದಿ ಸೇಠ್ಜಿಗಳು, ದೊಡ್ಡ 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 ಶ್ರೀಮಂತರು, ಮೃಷ್ಟಾನ್ನ ಅಡಿಗೆ ಊಟ ಬುತ್ತಿ ಮ ಕಟ್ಕೊಂಡು ಕಿಶಿಂದ ಅವ್ರು ವಿವೇಕಾನಂದ ಅಂದ್ರತ್ತಕ್ಕೆ ಬಂದು ಕೂತ್ರತ್ತವ್ರು. ಇದನ್ನ ಊಟ ಮಾಡ್ರಿ ಅಪ್ಪ, ಇದನ್ನ ಊಟ ಮಾಡ್ರಿ, ನೀವು ಯಾರ, ನಿಮ್ಮದು ನನಗೆ ಗೊತ್ತಿಲ್ಲ, ಮತ್ತು ಇದನ್ನೆಲ್ಲ ಯಾರಿಗೆ ತಂದಿರಿ ನೀವು, ನಂದನಿಂದ ಪರಿಚಯ ಇಲ್ಲ, ಇದನ್ನ ಯಾರಿಗೆ ತಂದಿರಿ ನೀವು, ಮತ್ತೆ ಯಾರಿಗೆ ತಂದಿರ್ಬೋದು, ನಿಮ್ಮದು ನಮಗೆ ಪರಿಚಯ ಇಲ್ಲ ಅಂತ ಅವ್ರು ಅಂದ್ರತ್ತ. ನಮ್ಮದ ನಿಮ್ಗೆ ಪರಿಚಯ ಇಲ್ಲ ಖರೆ, ನಿನ್ನ ಗುರು ಆ ರಾಮಕೃಷ್ಣ ಪರಮಹಂಸ ನಮ್ಮ ಬೆಳಗಾನ ನಿದ್ದೆ ಮಾಡಿಕೊಟ್ಟಿಲ್ಲ, ಹಿಂಗೆ ನನ್ನ ಭಕ್ತ ರೈಲ್ವೆದಾಗ ಪ್ರವಾಸ ಮಾಡ್ಕೊತ ಬರತ್ತಾನ, ಅವ ಉಪವಾಸ ಅದಾನ, ಅವ ಇಂಥ ಸ್ಟೇಷನ್ದಾಗ ಬೀಳಿತಾನ ಇಳಿತಾನ, ಅಲ್ಲಿ ಹೋಗಿ ಅವ ಮುಟ್ಟುಗುಡ್ದ ಅವ ಹೋಗಿ ಬುಟ್ಟಿ ಊಟ ಮಾಡ್ಸಿರತ್ ನಾನು ರಾತ್ರಿ ಬೆಳಗಾನ ಕಾಡ್ಯಾನಪ್ಪ ರಾಮಕೃಷ್ಣ ಪರಮಾತ್ಮ ನಿಮ್ಮ ಗುರು ಅಂತಂದ್ರು. ಇದು ಅವ್ರು ಮಹಾದೇವ ಮಹಾರಾಜರು ಅದನ್ನ ಹೇಳಿದ್ರು. ಗುರು ಶಿಷ್ಯರ ಸಂಬಂಧನ ಅವ್ರ ಸಂಗಯ್ಯಪ್ಪನವರು, ಗಿರಿಮಲಪ್ಪ ಮಹಾರಾಜರು ಮತ್ತು ಅವ್ರ ತ ಔಜಿಕರ ಮಹಾರಾಜರು ಹೇಳೋದು. ಅವ್ರು ಭಾಳ ಕೆಟ್ಟ ಸಿಪ್ಕೊಂಡಿದ್ರು ಅವ್ರು. ನಾವು ಒಂದು ಸ್ವಲ್ಪ ನಾಲ್ಕು ದಿನ ಸಿಕ್ಕಿದ್ವಿ ಅವ್ರ ಕೈಯಾಗ. ಗುರುಭದ್ರಪ್ಪ ಮಹಾರಾಜರು ಹೋಗಿ ಕೊಟ್ಟಿದ್ರು. ಒಮ್ಮೆ ಏನಾತಪ್ಪ ಅಂತಂದ್ರೆ ಅಲ್ಲಿ ಉಳ್ಳೀರಿ ಅಲ್ಲಿ ಹಾಂ ಸಿಗಿಹಳ್ಳಿ ಸಿಗಿಹಳ್ಳಿ ಸಪ್ತಾಹ, ತುರ್ಕೂರು ಸಿಗಿಹಳ್ಳಿ ಸಪ್ತಾಹ ಇತ್ತು ಹೋಗಿದ್ದೆ. ಅವ್ರು ಗುರುಪತ್ರಪ್ಪ ಮಹಾರಾಜ ನನಗೆ ಕಳಿಸ್ರು, ಅವರು ಗಾಡಿ ಕೊಟ್ಟು, ಅವ್ರು ಅಂಬಾಸಿಡರ್ ಕಾರ್ ಇತ್ತು, ಅವ್ರು ಕರ್ಕೊಂಡ ಸಪ್ತಾಹ ಮಾಡ್ರತ್ ಹೇಳಿದ್ರು. ಒಂದು ನನ್ನ ಕೂಡ ಇನ್ನೊಂದು ಇಬ್ಬರು ಇದ್ದರು.
ಹೇಳಿ ಅಪ್ಪ ಸ್ವಾಮಿ.
ಅಪ್ಪ ಸಾಬ್ ಇದ್ರು, ಅಪ್ಪ ಸಾಬ, ನಾನು, ಇನ್ನೊಬ್ರು ಮಹಾದೇವನ ಒಬ್ಬಿದ್ರೆ ನಾಲ್ಕು ಮಂದಿ ಇದ್ದೀವಿ. ಅವರು ಮಹಾರಾಜರೊಬ್ಬರು. ಅಲ್ಲೆಲ್ಲ ಸಪ್ತಾಹ ಮೂರು ದಿವಸವರೆಗೆ ಕಾರ್ಯಕ್ರಮ ಆತು, ಎಲ್ಲ ಮುಗೀತು. ನಾನು ಕರೆದ್ರು ಅವರು, ಇಲ್ಲಿಂದ ಸೊಲ್ಲಾಪುರಕ್ಕೆ ಹೋಗಾಕ ಎಣ್ಣೆ ಎಟ್ಟು ಹತ್ತತಿ ಅಂತ ಕೇಳಿದ್ರು. ನನಗೇನು ಗೊತ್ತು, ನಾವೆಲ್ಲ ಸಮುದ್ರದಾಗ ಈಸಾಡಿದವ್ರು ನಾವು, ನಮ್ಮ ಜೀವನ. ಯಾಕಂದ್ರೆ ಈ ಎಲ್ಲಿ ಭಕ್ತರಿರ್ತಾರ ಹೆಂಗೆ ನಮ್ದು ನಮ್ದು ನಡೀದ. ಅವ್ರು ಅವಜಿ ಮಾಡಿದ್ರೆ ಅಲ್ಲಿ ಮೂರು ದಿನ ಇದ್ರೆ ಮೂರನೇ ದಿವ್ಸಕ್ಕೆ ಅವರೆಲ್ಲ ಕೆಲವೊಂದು ವ್ಯವಹಾರ ಇರ್ತಿದ್ದು, ಭಕ್ತರಿಗೆ ಏನು ಕೊಡೋದು ತಗೊಳ್ಳೋದು ಎಲ್ಲ ಕಿಸೆ ಪ್ಯಾಕ್ ಮಾಡ್ಕೊಂಡು ಕೂತಾರ ರೊಕ್ಕ. ಆಮ್ಯಾಗ ಅಲ್ಲಿ ಈ ಗಾಡಿಗೆ ಎಣ್ಣೆ ಹತ್ತೈತಿ, ನನಗೇನು ಅಜ್ಮಾ ಸುಮ್ಮ ಹೇಳ್ಬಿಟ್ಟು ನೀ ಇಷ್ಟು ಹತ್ತತ್ರಿ ಹತ್ತಿರ್ಬೇಕ್ರಿ, ಒಂದು ಸಾವಿರ ರೂಪಾಯಿ ಹತ್ತೈತಿ ಅಂತ ಹೇಳ್ಬಿಟ್ನಿ. ಆ ಒಂದು ಸಾವಿರ ರೂಪಾಯಿ ಮತ್ತು ಇವೆಲ್ಲ ವ್ಯವಹಾರ ಅಲ್ಲ ರೊಕ್ಕ ಅಲ್ಲದ ಆ ಒಂದು ಸಾವಿರ ರೂಪಾಯಿ ಬೇರೆ ಇಸ್ಕೊಂಡ್ರೆ ಅವ್ರ ಕಡೆ ಎಣ್ಣೆ ರೊಕ್ಕ ಅವರು. ಮುಂದೆ ಮುಂದೆ ಬಂದಲ್ಲಿ ಎಣ್ಣೆ ಒಂದು ಸಾವಿರ ರೂಪಾಯಿ ಹಾಕಿದ್ರು ಅಂದ್ರೆ ಇದು ಹೆಂಗೆ ಈ ಸಂಪ್ರದಾಯದಲ್ಲಿ ಹೆಂಗೆ ನಡೀತೈತೆ ಅನ್ನೋದು. ಆಮ್ಯಾಗ ಮುಂದೆ ಸೊಲ್ಲಾಪುರ ಸನಿಹ ಬಂದೆವು. ಸೊಲ್ಲಾಪುರ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇತ್ತು. ಮತ್ತು ಪೆಟ್ರೋಲ್ ಪಂಪ್ನಾಗ ಗಾಡಿ ತರಿವಿ. ನಾವು ಅವ್ರನ್ನ ಇಳಿಸಿ ಹೊಳ್ಳಿ ಮಠಕ್ಕೆ ಬರ್ಬೇಕಲ್ಲ, ಮತ್ತೆ ಎಣ್ಣೆ ಹಾಕ್ಕೊಂಡಿವಿ ನಾವು ಒಂದು ಹದಿನೈದು ಲೀಟ್ರ್ ಆಗಟ್ಟು ಎಣ್ಣೆ ಹಾಕ್ಕೊಂಡು ಗಾಡಿಗೆ ಹೋಗಿ ಇಳಿಸಿ ಬರ್ಬೇಕತಿ. ಮಾರಿ ಇವ್ರಿಗೆ ನಿದ್ದೆ ಐತಿತ್ತು ಮಹಾರಾಜರಿಗೆ. ಎಲ್ಲ ಎಂಥ ಘಟನೆಗಳು, ಎಲ್ಲ ಆದ ಘಟನೆಗಳು ಎಲ್ಲ. ಯಾಕಂದ್ರೆ ಮುಂದೆ ಎಲ್ಲ ಯಾವ ಕಲ್ಪನಾ ಮಾಡ್ತ್ರೂ ಮುಂದೆ ಸಿಗಂಗಿಲ್ಲ ಅಂತ ಇಂಥ ನಿದರ್ಶನಗಳು ಸಿಗಂಗಿಲ್ಲ. ಅವಾಗ ಅವ್ರು ಮರದ್ರ ಮತ್ತು ಡೀಸೆಲ್ ಹಾಕಿದೀವಿ ರೊಕ್ಕ ರೀ ಅಂತನ್ನೆ. ಏ ಅಲ್ಲಿ ಒಂದು ಸಾವಿರ ಹೇಳಿದೆ, ಅಟ್ಟು ಕೊಟ್ಟಿನಿ, ಮುಗೀತು ನಂದು. ಎಣ್ಣೆ ರೊಕ್ಕ ಕೊಡೋವ್ರ
ಇನ್ನ ಕೇಳಿದ್ರೆ ಇನ್ನ ಕಿಸ್ಕೊತೀನಿ.
ಅಲ್ಲೇ ಏನು ಹೇಳೋದು ಹೇಳೋದಿತ್ತು. ಇಲ್ಲಿ ಹಾದ್ಯಾಗ ಬಂದು ಕೇಳ್ರೆ ರೊಕ್ಕ ಇಲ್ಲ, ಕಿಶೋದಾಗ ಹಿಂಗೆ ಪೂರ ತುಂಬೈತಿ ರೊಕ್ಕ. ಅವು ಮರುದಿನ ಬ್ಯಾಂಕಿಗೆ ಹೋಗುವ ಗಿರಮಾಲಪ್ಪನ ಹೆಸ್ರ ಮ್ಯಾಗ ಬ್ಯಾಂಕ್ನ್ಯಾಗ ಕುಂಡ್ರು ಹೋಗಿ ರೊಕ್ಕ ಏನು ಹೇಳ್ರಿ ಅವ್ರಿಗೆ ನಮ್ಗೆ ಮುಗಿ ಹಂಗೆ ಚರ್ಚೆ ನಡೀತದೆ. ನೀವು ನಾ ಲಾಸ್ಟ್ ನಮ್ಗೆ ಒಂದಿಟ್ಟು ಬಿ ಪಿ ಬತ್ತು. ನಾ ಹೇಳಿ ಮರದ್ರ ನೀವು ಕೊಟ್ರೆ ಕೊಟ್ರಿ, ಕೊಡಲಿಲ್ಲ ನಾನು ತೆಕ್ಕದಾಗ ಕೊಡ್ತೀನಿ ಅಂದ್ನಿ. ಅಂದ್ ಹಂಗಟ್ ಹಿಂಗಟ್ ಮಾಡಿ ತೆಗೆದು ಕೊಟ್ಟರು. ತೆಗೆದು ಕೊಟ್ಟರು. ಕೊಟ್ಕೊಂಡು ಅದು ಸೊಲ್ಲಾಪುರದಾಗ ರಾತ್ರಿ ಆಗಿತ್ತು, ಮಕ್ಕೊಂಡಿವಿ. ಮುಂಜಾನೆ ನಸುಕಿನಾಗ ನಾವು ಹೊಂಟು ಸಜ್ಜಾದ್ನಿ, ಇಲ್ಲಿ ಬಾ ಇಲ್ಲಿ ಅಂತ ಮತ್ತೆ ಒದಿರು ಅವ್ರು. ಒದಿರು ನೀವೆಲ್ಲ ದೊಡ್ಡ ಸಂಪ್ರದಾಯದಾಗ ಈಶಾಡಿದವರಪ್ಪ, ನಾವೆಲ್ಲ ಹಿಂಗೆ ವ್ಯವಹಾರಿಕರು, ನಮ್ಮದು ನಮ್ದು ಹಿಂಗೆ ನಮ್ಮನ್ನ ಎಲ್ಲಿ ಸಪ್ತಾಹ ಕಳಿಸ್ರೆ ನಮಗೆ ಏನು ದಕ್ಷಿಣ ಬೇಕಾದಟ್ಟು ಬರ್ಲವ, ಕಡೆಗೆ ಅಲ್ಲಿ ಬಸ್ಸಿಗೆ ಏರಿಸಿ ಸೊಲಾಪುರಕ್ಕೆ ಇಳಿತಕ ಟಿಕೆಟ್ ತೆಗಿಸಿ ಕೈಯಾಗ ಕೊಟ್ಟಾಗ ನಾವು ಹೋಗವ್ರ, ನಮ್ಮ ಪದ್ಧತಿ ಹಿಂಗೈತಿ, ಅದಕ್ಕೆ ನಾನು ಅಂದಿನ ಏನು ತಪ್ಪು ತಿಳ್ಕೊಬೇಡಪ್ಪ ಅಂತಂದ್ರೆ ಅವ್ರು ಇದು ಆದಂಥ ಘಟನೆ ಇಲ್ಲ. ಹಿಂಗೆ ಹಿಂಗೆ ನಡೆದು ಬಂದ ದಾರಿ ಸಂಪ್ರದಾಯದಲ್ಲಿ ಈ ಗುರುಬಂಧುಗಳು ಎಷ್ಟೊಂದು ಸುಖ. ಯಾಕಂದ್ರೆ ಅವರೆಲ್ಲ ಎಂತೆಂಥ ಅವ್ರು ನೋಡಿ ಗಿರ್ಮಲಪ್ಪ ಮಹಾರಾಜರಂಥ ಮಹಾತ್ಮರ ಒಂದು ಇದ್ರಿಗೆ ಕೂತು ಉಪದೇಶ ತಗೊಂಡು ಅವ್ರ ಪಾದ ಪಾದ ಸ್ಪರ್ಶವನ್ನು ಮಾಡಿದಂಥ ಪುಣ್ಯಾತ್ಮ ಜೀವಿಗಳು, ಪುಣ್ಯಜೀವಿಗಳು ವ್ಯವಹಾರದೊಳಗೆ. ಯಾಕಂದ್ರೆ ಅವರೊಬ್ಬೊಬ್ಬರು ಒಂದೊಂದು ಥರದ ನಡೆ ಇರ್ತಾವೆ. ಆ ದೇವರದೊಂದು ನಡೀತಾರೆ, ಮಾಧವಾನಂದ ಪ್ರಭು ಅವ್ರ ನಡೆನೇ ಬೇರೆ. ಯಾಕಂದ್ರೆ ಅವರ ಎಲ್ಲ ರಂಗದೊಳಗೂ ಇವ್ರೇನಪ್ಪ ಅಂದ್ರೆ ಭಕ್ತಿ ಮಾರ್ಗದವ್ರು. ಎಷ್ಟು ಮಂದಿ ಉಪದೇಶ ಕೊಡೋದು, ಧ್ಯಾನ ಮಾಡಕ್ಕೆ ಹಚ್ಚೋದು, ಸಾಧನ ಮಾಡೋದು, ನಿತ್ಯ ನೀವು ಉಪಾಸನ ಮಾಡ್ರಪ್ಪ, ಅವನ ನಂಬಿದ ಮೇಲೆ ಅವನಂತೆ ಆಗದೆ ಭುವನಕ್ಕೆ ಬಂದದ್ದು, ಇದನ್ನೊಂದು ಮಾರ್ಗ ತೋರಿಸ್ತಾರೆ ಅವ್ರು. ಇವರು ಮಾಧವಾನಂದ ಪ್ರಭುಜಿಯವ್ರದ್ದು ಬೇರೆ, ಈ ಕಡೆ ಉಪದೇಶನೂ ಆತು, ಸಪ್ತಾನೂ ಆತು, ನ್ಯಾಯಗಳು ಆತು, ರಾಜಕಾರಣನೂ ಆತು, ಆ ಸ್ವತಂತ್ರತೆ ಹೋರಾಟ ಎಲ್ಲ ರಂಗದೊಳಗೂ ಈಶಾಡಿದಂಥವ್ರು ಮಾಧವಾನಂದ ಪ್ರಭುಜಿಯವರು. ಹಿಂಗೆ ಅವರು ಎಲ್ಲರೂ ಗಿರಿಮಲ್ಲೇಶ್ವರ ಮಹಾರಾಜ ಶಿಷ್ಯರೇ. ಮತ್ತೆ ಅವರು ಶಿವಪ್ರಭು ಮಹಾರಾಜರು, ಮಾಧವಾನಂದ ಪ್ರಭುಜಿಯವರು, ಅವಜಿಕರ್ ಮಹಾರಾಜರು, ಕಲ್ಮೇಶ್ವರ ಮಹಾರಾಜ, ಅವರವರು ನಡೆಯುವಂಥ ದಾರಿಗಳ ಬೇರೆ. ಹಂಗೆ ಈ ಸಂಪ್ರದಾಯದಲ್ಲಿ ಅವರು ಬಸವಟ್ಯಪ್ಪ ಮುತ್ಯಾನ ಇತಿಹಾಸ ಅಂತೂ ಬಹಳ ವಿಸ್ತಾರವಾಗಿ ನಾವು ಯಾವಾಗ ಕೇಳಿದ್ದಿಲ್ಲ ಅದನ್ನು ಇತಿಹಾಸ ಅಷ್ಟೊಂದು ಚಂದ. ಯಾಕಂದರೆ ಇಲ್ಲೆಲ್ಲ ಅಂಥ ಒಬ್ಬ ಮಹಾತ್ಮರ ಒಂದು ಸ್ಮರಣಾರ್ಥ ಒಂದು ಸ ಇಲ್ಲಿ ಅವರ ಸಮಾಧಿ ಆಯ್ತು, ಸಮಾಧಿ ಮೇಲೆ ಗರ್ಭಗುಡಿ ಆಯ್ತು, ಶಿಖರ, ಮಂಟಪ. ಯಾಕಂದ್ರೆ ಅದೇನಾದ್ರೂ ಹಿಂದೆ ಸುಕೃತ ಪುಣ್ಯ ಇದ್ದಾಗನೇ ಎಲ್ಲನೂ ಆಕೈತಿ. ನೀ ನೂರು ಎಕರೆ ಜಮೀನು ಗಳಿಸಿಟ್ರು ಸಹಿತ ನಿನಗೆ ನಿನ್ನ ಮಣ್ಣು ಕುಡಿಯಾಕ ಜಾಗ, ನಿನ್ನ ನಾಲ್ಕು ಮಂದಿ ಮಕ್ಳು ಅದಾರ, ಐದು ಮಂದಿ ಮಕ್ಳು ಅದಾರ ಅಂದ್ರೆ ಸಹಿತ ನನ್ನ ಹೊಲದಾಗ ಬೇಡ, ನಿನ್ನ ಹೊಲದಾಗ ಬೇಡ ಅನ್ನುವಂಥ ಪರಿಸ್ಥಿತಿ ಈಗಿನ ದಿನಮಾನ ಅಂತ ಕೆಟ್ಟದಾವ. ಆದ್ರೂ ಸಹಿತ ಇದರೆಲ್ಲ ಏನಪ್ಪ ಅಂತಂದ್ರೆ ಈ ಪಾರಮಾರ್ಥದೊಳಗೆ, ಅಧ್ಯಾತ್ಮದೊಳಗೆ ನಾವು ಬೆರೆತೀವಪ್ಪ ಅಂತಂದ್ರೆ ಈ ಸುಖ, ಈ ಆನಂದ ಇದು ಈ ಹೊರಗಿನ ಈ ಬಾಹ್ಯ ಪ್ರಪಂಚದೊಳಗೆ ಸಿಗೋದಿಲ್ಲ. ಹಂಗೆ ಜ್ಞಾನಿಗಳು, ಸಂತರು, ಶರಣರು ನಡೆದಂಥ ದಾರಿಗಳಿವೆಲ್ಲ ಈ ಜೀವನದಲ್ಲಿ. ಯಾಕಂದ್ರೆ ಭಾಳ ಸೂಕ್ಷ್ಮ ಐತಿ ಅದು. ಅವರೆಲ್ಲ ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಅತ್ಯಂತ ಸುಂದರವಾಗಿ ಹೇಳಿದಾರೆ. ನಾವು ಏನಪ್ಪ ಅಂತಂದ್ರೆ ಜೀವನ, ಯಾಕಂದ್ರೆ ಇದು ಎಷ್ಟು ಸೂಕ್ಷ್ಮ, ಬಾಲ್ಯ, ಯೌವನ, ಮುಪ್ಪು, ಮೂರು ಅವಸ್ಥೆಗಳು. ಮನುಷ್ಯ ಒಮ್ಮೆ ಹೋಗವನ, ಇವ ಒಂದು ದಿವಸ ಹೋಗೋದಲ್ಲ ಇದು. ಹಾಂ, ಅದೇ ಹೇಳ್ತಾರೆ, ಸ್ಥಿರವಿಲ್ಲೋ ಈ ಕಾಯ ನೋಡಿಕೋ, ಘಟ ಇರುವುದರೊಳಗೆ ಗುರು. ಇಂಥ ಜ್ಞಾನಿಗಳ ಸಂತರ ಒಡನಾಟ ಎದಕ್ಕೆ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಜೀವಾತ್ಮ ಪರಮಾತ್ಮ ಈ ಪರಿವರ್ತನೆ ಆಗೋ ಸಲುವಾಗಿ. ನಾವೆಲ್ಲ ಈ ಮಾಯಾ ಪ್ರಪಂಚಕ್ಕೆ ಅಂಟುಕೊಂಡು ಯಾರು ಎದ್ರ ಸಲುವಾಗಿ ಬಂದಿದ್ದೀವಿ, ಏನು ಮಾಡ್ಬೇಕಾಗೈತಿ, ಈಗೇನು ಮಾಡ್ಲಾಕತ್ತಿದೀವಿ ಅನ್ನೋದು ಎಲ್ಲವನ್ನು ಮರೆತು ನಾವು ನಡಿಲಾಗ್ತಿದ್ದೀವಿ ಅಂತ ಜ್ಞಾನಿಗಳು ನಮ್ಮನ್ನು ಎಚ್ಚರಿಸೋ ಸಲುವಾಗಿ ಇಂಥವ್ರ ಮಹಾತ್ಮರ ಶರಣರ ಸಪ್ತಾಹಗಳನ್ನು.
ಆದ್ದರಿಂದ ಈ ಒಂದು ಸಂಪ್ರದಾಯದಲ್ಲಿ ಅವರೆಲ್ಲ ಗಿರಿಮಲ್ಲೇಶ್ವರ ಮಹಾರಾಜರಂಥವ್ರು, ಬಾಬು ಮಹಾರಾಜರಂಥವ್ರು, ಎಂತೆಂಥ ಮಹಾತ್ಮರಾಗಿ ಹೋಗ್ಯಾರ. ಅವ್ರು ಬಾಬು ಸಾಹೇಬ್ ಮಹಾರಾಜರು ಹೇಳಿರತ್ತ, ಮುಪ್ಪಿನ ಕಾಲಕ್ಕೆ ವಯಸ್ಸಾದ ನಂತರ ಶರೀರ ಬಿಡ್ತಾರಪ್ಪ ಅಂತಂದಾಗ ಅವರೆಲ್ಲ ಇವರೆಲ್ಲ ಮಾದೇವ ಮಹಾರಾಜರು ಸಾಕಷ್ಟು ದಿನಾ ಎಲ್ಲಿ ಪ್ರವಚನ ಮಾಡ್ತಾರೆ, ಸಂಪ್ರದಾಯದ ಆಶ್ರಮಗಳು ಎಲ್ಲೆಲ್ಲಿ ಮಠಗಳು ಸಪ್ತಾಹಗಳು ಎಲ್ಲ ಕಡೆ ಹೇಳ್ತಾ ಇರ್ತಾರೆ. ಯಾಕಂದ್ರೆ ಅವರು ಬಾಬು ಸಾಹೇಬ್ ಮಹಾರಾಜರು ಹೇಳಿರ್ತಾವ್ರು, ಹಾಂ ಇದೆಲ್ಲ ನಂದೆಲ್ಲ ಮುಗ್ದೈತಪ್ಪ, ಇದಕ್ಕೆ ನಾಳೆ ವಾರಸಾದಾರನ ನನ್ನ ಮಗನ ಕರೆಸ್ರೇನು ಅಂದ್ರತ್ತ ಅವ್ರ ಬಾಬು ಸಾಹೇಬ್ ಮಹಾರಾಜರು. ಅಂದ್ಕೂಡಲೇ ಅವರು ಜನರೂಢಿ ಪ್ರಕಾರ ಅವರೆಲ್ಲ ಅಲ್ಲಿ ಅವ್ರ ಸುತ್ತಿಗೆ ಇದ್ದಂಥವ್ರು ಅದೇ ಜನರು, ಅವ್ರ ಮಗ ಏನೋ ಜತ್ತಿ ಒಳಗೇನೋ ಸ್ಟಾಂಪ್ ಪೇಂಟ್ರ್ ಕೆಲಸ ಮಾಡ್ತಿರ್ತಾವ, ಅವ್ರನ್ನ ಕರೆಸಿರತ್ತೆ. ಕರೆಸಿದ ಕೂಡಲೇ ಅವಾಗ ಹೇಳೋರು, ಆ ಇದ ಈ ಮಗ ನಾ ದುಡಿದು ಗಳಿಸೋದು ಅಥವಾ ನಮ್ಮ ಹಿರಿಯರ ಗಳಿಸಿದಂಥ ಹಾಂ ನನ್ನ ಆಸ್ತಿಗೆ ವಾರಸ್ದಾರ ಇವನು, ಈ ಮಠಕ್ಕೆ ವಾರಸ್ದಾರಪ್ಪ ನನ್ನ ಮಗ ಗಿರ್ಮಲಪ್ಪನ ಕರೆಸ್ರಂತ ಅಂತ ಒಬ್ಬ ತ್ಯಾಗ. ಹಾಂ ಇಂಥ ತ್ಯಾಗದಿಂದ ಬ ಕಟ್ಟಿದಂಥ ಸಂಪ್ರದಾಯ ಅಲ್ಲಿಗೆ ಶುರುವಾಗಿದ್ದತ್ತು ತ್ಯಾಗ ಇದು. ಗಿರ್ಮಲೇಶ್ವರ ಬಾಬಾಸಾಹೇಬ್ ಮಹಾರಾಜರಿಂದನ ಅವರೆಲ್ಲ. ಯಾಕಂದ್ರೆ ಇದನ್ನ ಹಿಂಗೆ ಆಗಿ ಹಿಂಗೆ ಹೋಗ್ಲಿ ಅಂತ ನಡೀತಿತ್ತಲ್ಲ, ಇದನ್ನ ಹಿಂಗೆ ಈ ಸಂಪ್ರದಾಯವನ್ನು ಪರಿವರ್ತನೆ ಮಾಡ್ಕೋತ ಆತ್ಮಜ್ಞಾನಿಗಳ ತಯಾರು ಮಾಡುವಂಥ ಫ್ಯಾಕ್ಟ್ರಿಯನ್ನು ತಯಾರು ಮಾಡಿದಂಥವ್ರು ಬಾಬಾಸಾಹೇಬ್ ಮಹಾರಾಜರು. ಆದರಂತ ಗಿರ್ಮಲೇಶ್ವರ ಮಹಾರಾಜರು ಆಗಿ ಹೋಗುವಂಥ ಎಲ್ಲ ಈ ಸಂಪ್ರದಾಯದಲ್ಲಿ ವಿಶೇಷ ವಿಶೇಷವಾಗಿ ನಾವೆಲ್ಲ, ಯಾಕಂದ್ರೆ ನಮ್ಮೆಲ್ಲ ಮನಸ್ಸು ಭಾಳ ಹೊಯ್ದಾಟಗಳು. ಅದಕ್ಕೆ ಹೇಳ್ತಾರೆ ಮನಸ್ಸಿನ ಹೊಯ್ದಾಟವೇ ಮಹಾರೋಗ, ಮನಃಶಾಂತಿ ದಿವ್ಯ ಔಷಧ. ನಮಗೆಲ್ಲಿ ಸಮಾಧಾನ ಐತಿ? ಸಪ್ತಾಹ ಕಾರ್ಯಕ್ರಮಗಳು, ಆ ಸಮಯ, ಈ ಒಂದು ಅಮೂಲ್ಯವಾದಂಥ ಸಮಯ ನಮಗೆ ನಾಳೆ ಸಿಗೋದನೇ ಇಲ್ಲ. ಈ ಸಮಯ ನಮಗೆ ನಾಳೆ ಸಿಗೋದೈತನ ಸಿಗ್ಲಕ್ಕೆ ಸಿಕ್ಕಿಲ್ಲ. ಅವ್ರೇನಪ್ಪ ಅವ್ರ ನಿಮಿತ್ತ ಮಾತ್ರ, ಅವರ ಪುಣ್ಯಾರಾಧನೆ ಹೆಸರು ಅಷ್ಟಕ್ಕರೆ ಎಲ್ಲ ಸಾಧು ಸಂತರು ಕೂಡಿಕೊಂಡು ಮಹಾತ್ಮರನ್ನು ಕರ್ಕೊಂಡು ಆ ಇದೇ ಹಿತನುಡಿಗಳನ್ನು ನಾವೆಲ್ಲ ಸ್ವಲ್ಪ ಬದಲಾವಣೆ ಆ ಈ ಶಬ್ದದೊಳಗೆ ಏನಪ್ಪ ಅಂತಂದ್ರೆ ಅವ್ರು ಬ ಶಿವಪ್ರಭು ಮಹಾರಾಜರಂತವ್ರು ಪುರಾಣ ಹೇಳಕತ್ತರಂದ್ರೆ ಅವರ ಅವಸ್ಥೆಯೊಳಗೆ ಹೋಗಿದ್ರತ್ತ, ಸ್ಥಿತಪ್ರಜ್ಞಾ ಅವಸ್ಥೆ ಅಂತಾರಲ್ಲ ವಿಮಲ ಬ್ರಹ್ಮ, ಆ ಸ್ಥಿತಿಯೊಳಗೆ ಹೋಗಿ ಪ್ರವಚನ ಮಾಡಕತ್ತರಂದ್ರೆ ಇದ್ರ ಕೂತು ಕೇಳೋರ್ಗೆ ಸಹಿತ ಸಮಾಧಿ ಆಗ್ತೈತಂತ. ಅಂಥ ಒಂದು ಸ್ಥಿತಿಯೊಳಗೆ ಎರಡೆರಡು ತಾಸುಗಟ್ಟಲೆ ಹೇಳ್ರು ಆಸನ ಕಿತ್ತಿದ್ರತ್ ಕೇಳೋರು ಅಂದ್ರೆ ಆ ಸ್ಥಿತಿ ಹೆಂಗಿರ್ಬೇಕು, ಅಂಥ ಸ್ಥಿತಿಯನ್ನು ಪಡ್ಕೊಂಡಂಥ ಸಂಪ್ರದಾಯದ. ಆದ್ದರಿಂದ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರಿ. ಸಮಯ ಬಹಳ ಎರಡು ಗಂಟೆ ಹಾಲಾಕ್ ಬಂದೈತಿ. ತಾವೆಲ್ಲ ಗುರು ಖರೆ, ಭಕ್ತಿ ಕರೆ, ಧ್ಯಾನ ಕರೆ, ವಿಶ್ವಾಸ ಫಲದಾಯಕ. ನಮ್ಮ ಜೀವನದಲ್ಲೇ ವಿಶ್ವಾಸ ಇಡೋದು ಬಹಳ ಮುಖ್ಯ ಐತಿ. ವಿಶ್ವಾಸ ಅಂದ್ರೆ ಯಾಕಂದ್ರೆ ಇದು ಹೌದು ಅಲ್ಲೋ, ಕರೆನೋ ಸುಳ್ಳು, ನಂಬಿ ಕೆಟ್ಟವರೆಲ್ಲೋ ರಂಗಯ್ಯ ನಿನ್ನ, ನಂಬಲಾರದೆ ಕೆಟ್ಟರು. ನಾವು ನಂಬಿ ಪೂರ್ತಿ ವಿಶ್ವಾಸ ಇಟ್ಟುಕೊಂಡು ನಾವು ಯಾರು ಭಕ್ತಿ ಮಾಡಿದಂಥವ್ರು, ಅವ್ರ ಸಂಗಯ್ಯಪ್ಪನಂಥವ್ರಾದರು, ಬಸವಟಪ್ಪ ಮಹಾರಾಜರಂಥವ್ರಾದರು, ಅನೇಕ ಜನ ಮಹಾತ್ಮರಾದರು, ಜ್ಞಾನಿಗಳು, ಸಂತರಾದರು. ವಿಶ್ವಾಸ ಇಡ್ಲಾರ್ದಂಥವ್ರು ಹೌದಾರ ಸುಳ್ಳು ಕರೆನೋ ಅಗಸರ್ ನಾಯಿ ಹಳ್ಳನೂ ಕಾಯಿಲ್ಲ ಮನೇನೂ ಕಾಯಿಲ್ಲ ಅಂದಂಗೆ ನಡಬರ್ಕ ಹೋಗೋದಾಕೈತಿ. ಹಂಗೆ ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ಯಾಕಂದ್ರೆ ಧ್ಯಾನದಲ್ಲಿ ಅಂಥ ಶಕ್ತಿ ಐತಿ. ಅವ್ರು ಹೇಳಲ್ಲ ನಿನಗೆ ಬೆಲ್ಲ ತಿಂದಾಗ ಬೆಲ್ಲ ಸಿಹಿ ಗೊತ್ತಾಗೈತಿ. ಬೆಲ್ಲದ ಬದಲು ನಾವು ತಾಸುಗಟ್ಟಲೆ ಎರಡೆರಡು ತಾಸುಗಟ್ಟಲೆ ವರ್ಣನೆ ಮಾಡಿದ್ರೆ ತಿಂದ ಅನುಭವ ನಮಗೆ ಆಗಂಗಿಲ್ಲ. ಒಮ್ಮೇನೋ ರಾಮಕೃಷ್ಣ ಪರಮಹಂಸರ್ತಕ್ಕ ಒಬ್ಬಾಕೆ ಅಜ್ಜಿ ತನ್ನ ಮೊಮ್ಮಗನ ಕರ್ಕೊಂಡು ಹೋಗ್ಳು. ಯಾಕಂದ್ರೆ ಅವಾಗ ಆರೋಗ್ಯ ಸರಿ ಇದ್ದಿದ್ದಿಲ್ಲ, ಅವನು ದವಾಖಾನೆ ತೋರ್ಸಾಕ ಕರ್ಕೊಂಡು ಹೋದ್ರು ಡಾಕ್ಟ್ರ್ ಹೇಳ್ರು, ಆ ಹುಡುಗ ಬೆಲ್ಲ ತಿನ್ನೋದು ಬಿಡು ಭಾಳ ತಿಂತಾನು, ಆ ಬೆಲ್ಲ ತಿನ್ನೋದು ಬಿಡಿಸು ಅವಾಗ ಆರಾಮ ಆಕೈತೆ ಅಂತ ಹೇಳಿ ಡಾಕ್ಟ್ರ್ ಹೇಳಿದ. ಅವ ಏನು ಮಾಡ್ರು ಬಿಡುವಲ್ಲಾಗೈತೆ ಆ ಹುಡುಗ. ಅವಾಗ ಮತ್ತು ಇದನ್ನು ಇದಕ್ಕೆ ಔಷಧಿ ಎಲ್ಲಿ ಹುಡುಕಿ ಆಡೋದಂದ ಅವ್ರು ಆ ಮುದಿಗೆ ಅಜ್ಜಿ ಇದ್ದಕ್ಕಿ ಪರಮಹಂಸರತೆ ಕರ್ಕೊಂಡು ಹೋಗಂದತ್ತು. ಎಷ್ಟು ಮಹತ್ವ ಐತೆ ಅದು. ಹಾಂ, ನಾವೆಲ್ಲ ತಿಳ್ಕೊಳ್ಳುವಂಥದ್ದು. ಪರಮಹಂಸರತೆಗೆ ಹೋಗಿ ಕೂತ್ ಕೂಡಲೇ ಅವ್ರು ಹೇಳ್ರ, ಅಜ್ಜಿ ಹೇಳಕ್ಕೆ ನನ್ನ ಮೊಮ್ಮಗ ಹಿಂಗೆ ದವಾಖಾನೆ ತೋರ್ಸೀನಿ, ಆರಾಮಾಗವತ್ತು. ಮತ್ತು ಅವ್ನು ಬೆಲ್ಲ ತಿಂತಾನೋ, ಡಾಕ್ಟ್ರ್ ಹೇಳ್ತಾರೆ ಬೆಲ್ಲ ತಿನ್ನೋದು ಬಿಡು ಅವ್ಗೆ ಆರಾಮಾಗತ್ತಂತಾರೆ. ಅವ ಏನು ಹೇಳ್ರು ಕೇಳವಲ್ಲ ಅಂತ ಹೇಳೋದು. ಅಂದ ಕೂಡಲೇ ಅವರು ರಾಮಕೃಷ್ಣ ಪರಮಹಂಸರು ಏನು ಹೇಳಿರುತ್ತೆ, ಇನ್ನೊಂದು ವಾರ ಬಿಟ್ಟು ಬಾ ಹೋಗುವ ಅನ್ನೋದು. ಇನ್ನೊಂದು ವಾರ ಬಿಟ್ಟು ಬಾ ಅಂದ ಕೂಡಲೇ ಒಂದು ಮತ್ತೊಂದು ವಾರಕ್ಕೆ ಒಂದು ವಾರ ಬಿಟ್ಟು ಮೊಮ್ಮಗನ ಕರ್ಕೊಂಬಂದತ್ತೆ. ನೋಡಪ್ಪ, ಬೆಲ್ಲ ತಿಂದ್ರೆ ಆರೋಗ್ಯ ಕೆಡ್ತೈತಿಂದ ಬೆಲ್ಲ ತಿನ್ನೋದು ಬಿಡೋತ್ತು ಎರಡು ಮಾತು ಹೇಳ್ಬಿಟ್ರು ಪರಮಹಂಸರು. ಆ ಮುದುಕಿಗೆ ಆನಂದ ಆಗಲಿಲ್ಲ, ಸಿಟ್ಟು ಬತ್ತು. ಒಂದು ವಾರದಿಂದ ಬಂದಿನಿ ಎರಡು ಮಾತು ಹೇಳಕ್ಕೆ ಮತ್ತೆ ಒಂದು ವಾರ ತೊಗೊಂಡ್ಲ ಮುದುಕತೆ. ಹಿಂಗೆ ಯಾಕೆ ಮಾಡಿರೋದು ಕೇಳಿದಂತವ್ರು, ನೀವು ಒಂದು ವಾರ ಬಿಟ್ಟು ಯಾಕೆ ಬಾ ಅಂದಿದ್ರೆ ಅವತ್ತು ಹೇಳಿದ್ರೆ ನಡೀತತ್ಲ. ಅವಾಗ ಅವ್ರ ಪರಮಹಂಸರು ಅವತ್ತು ನಾನು ಬೆಲ್ಲ ತಿಂತಿದ್ನಿ, ನಾ ಅದನ್ನು ತಿನ್ನೋದು ಬಿಟ್ಟು ಮ್ಯಾಗ ನನಗೆ ಹೇಳಕ್ಕೆ ಆಕೈತೆ. ಹಂಗೆ ಈ ಸಂಪ್ರದಾಯದಲ್ಲಿ ಹಂಗೆ ಐತೆ. ನಾವು ನಮ್ಮ ನಡೆ ನುಡಿಗಳ ಪರಿಶುದ್ಧತೆ ಬೇಕು. ಹಾಂ, ಅವ್ರು ಹೇಳ ಹೇಳೋದೊಂದು ಮಾಡೋದೊಂದು ಆಗಬಾರ್ದು. ನಮ್ಮ ಇರುವಿಕೆ ಒಂದು, ನಡೆ ಒಂದು, ನುಡಿ ಒಂದು. ನಾವು ನಮ್ಮ ನಡೆಯೋ ದಾರಿನೇ ಬೇರೆ, ಆದರೆ ಹೇಳೋದು ಬೇರೆ ಆಕೈತೆ. ಹಂಗೆ ಈ ನಡೆಯೋದು ಮತ್ತು ಹೇಳೋದು ಎಲ್ಲ, ಯಾಕಂದ್ರೆ ಪರಿಶುದ್ಧತೆಯನ್ನು ಇಟ್ಕೊಂಡಂಥ ಜ್ಞಾನಿಗಳು ಈ ಸಂಪ್ರದಾಯದಲ್ಲಿ ಆಗಿ ಅವರು ಶಿವಪ್ರಭು ಮಹಾರಾಜರಂಥವ್ರು, ಮಾಧವಾನಂದ ಪ್ರಭುಜಿಯವ್ರು ನೋಡ್ರಿ ಎಷ್ಟು ಸಾದಾ ಸೀದಾ ಅವ್ರ ಜೀವನ ಸಾಗಿಸಿದ್ರು ಅವರು. ಮಾಧವಾನಂದ ಪ್ರಭುಜಿ ಅಂತವ್ರು, ಅವಜಿಕರ್ ಮಹಾರಾಜರಂಥವ್ರು, ಅವರೆಲ್ಲ ಭಾಳ ವಿಚಿತ್ರ. ಈಗೆಲ್ಲ ನೆನೆಸ್ಕೊಂಡ್ರೆ, ಯಾಕಂದ್ರೆ ಆ ಒಂದು ಸಮಯ ನಾವೇನು ಆ ಬಾಲ್ಯಾವಸ್ಥೆಗೆ ಅವರು ಮಾದೇವ ಮಹಾರಾಜರಿಗೆ ಅದು ಅನಿಸ್ತಿರ್ಬೋದು. ಆ ಸಣ್ಣ ವಯಸ್ಸಾಗ ಅವ್ರ ಗುರುಗಳ ದರ್ಶನ ಮಾಡ್ಕೊಳ್ಳೋದು, ಅವ್ರ ಶಬ್ದಗಳನ್ನ ಕೇಳೋದು, ಅದೊಂದು ಆನಂದ ನಮಗೂ. ಆ ನಾವು ದೇವ್ರಿಗೆ ಇದ್ದ ನಾವು ಸಣ್ಣವ್ರು ಹದಿನಾಲ್ಕು ಹದಿನೈದು ಹದಿಮೂರು ಹದಿನಾಲ್ಕು ವರ್ಷದ ಇದ್ದಾಗ ದೇವ್ರ ಗಾಡಿ ಬರ್ತಿತ್ತು, ಅಲ್ಲೆಲ್ಲ ಗಾಣಗಳು ನಡೀತಿದ್ದು, ಮಠದಾಗ ಎಲ್ಲ ಕೆಲಸಗಳು ನಡೀತಿದ್ದು. ಅವ್ರು ಬಂದು ಕೂತ್ಕೊಳ್ಳೋ ಒಂಥರ ಏನೋ ಒಂದು ಥರ ಅಪ್ಪ ಸ್ವರ್ಗ ಸಮಾನವಾದಂಥ ಸ್ಥಳ ಅಂತಲ್ಲ ಅವೆಲ್ಲ. ಇನ್ನು ನಾವು ಹುಡುಕಾಡ್ರೆ ಸಿಗ್ತೈತೇನು ಅವ್ರು ನಮ್ಮ. ಆದರೂ ಅವರೆಲ್ಲ ನಮಗೆ ಶರೀರದಿಂದ ಮರೆಯಾದ್ರೂ ಸಹಿತ ಅವರ ಆತ್ಮಶಕ್ತಿ ಎಲ್ಲ ಆ ಈ ಸೃಷ್ಟಿಯನ್ನು ಆವರಿಸಿಬಿಟ್ಟಿರ್ತೈತಿ. ಅದಕ್ಕೆ ಜ್ಞಾನಿಗಳು, ಸಂತರು, ಶರಣರ ಒಡನಾಟ ಬಹಳ ಮಹತ್ವದ್ದು. ತಾವೆಲ್ಲ ಆ ಒಂದು ಚಿಂತನೆಯೊಳಗೆ ನಿತ್ಯ ನೇಮಿ ಪ್ರಾತಃ ಕಾಳೆ, ಮಧ್ಯಾಹ್ನ ಕಾಳೆ, ಸಾಯಂಕಾಲ ನಾಮಸ್ಮರಣ ಸರ್ವಕಾಲ ಕರಿತಿದ್ದಾವೆ. ಅವರೆಲ್ಲ ಇಲ್ಲೆಲ್ಲ ಎಲ್ಲರೂ ವಿಶೇಷ ವಿಶೇಷ ಕ ಪ್ರವಚನ ಮಾಡಿರಲ್ಲ. ನಮ್ಮ ಪತ್ತಾರ್ ಮಹಾರಾಜರು ಅವರು ಇವಾಗ ಸಮಯ ಭಾಳ ಬೇಕು. ಐದು ನಿಮಿಷ ಆತ, ಐದು ನಿಮಿಷ ಅವ್ರಿಗೆ ಅವ್ರು ಟೈಮ್ ಕೊಟ್ಟಿದ್ರು. ಐದು ನಿಮಿಷದ ಮ್ಯಾಗ ಹದಿನೈದು ನಿಮಿಷ ಅಂದ್ರೆ ಇಪ್ಪತ್ತು ನಿಮಿಷ ಗಚ್ಚಿ ಹೇಳಿದ್ರು ಅವರು. ಮತ್ತು ಒಂದೊಂದು ಉದಾಹರಣೆ ಬರ್ತಾವಲ್ಲ ಹಂಗೆ ಒಬ್ಬ ಹ್ಞೂ ಡಾಕ್ಟ್ರ್ ಹತ್ರಕ್ಕೆ ಹೋಗಿದ್ದತ್ತು. ಡಾಕ್ಟ್ರ್ ಹತ್ರಕ್ಕೆ ಹೋದಾಗ ಅವ ಡಾಕ್ಟ್ರ್ ಹೇಳ್ದ, ನಿನ್ನ ಆರೋಗ್ಯ ಭಾಳ ಕೆಟ್ಟೈತಿ, ಮೊನ್ನೆ ಸರಿಯಾಗಿ ಪಂತೆ ಮಾಡಬೇಕು, ದಿನಾಲು ಒಂದು ಜೋಳದ ರೊಟ್ಟಿ, ಒಂದು ಸ್ವಲ್ಪ ತಪ್ಪಲ ಪಲ್ಯ, ಒಂದು ಅರ್ಧ ಕಪ್ ಹಾಲ, ಇಷ್ಟೇ ಊಟ ಮಾಡಿದ್ರೆ ನಿನಗೆ ಆರೋಗ್ಯ ಸರಿ ಆಕೈತಿ ಅಂದತ್ತ. ಆವಾಗ ಅವ ಹೇಳ್ದ, ಡಾಕ್ಟ್ರನ್ನ ಕೇಳಿದ ಅವನು, ಇದು ಊಟದಕ್ಕಿಂತ ಮೊದಲು ಏನು ಊಟ ಆದ ನಂತರ ಇಡ್ತು. ಅವನು ಮಲ್ಲಪ್ಪ ಹೇಳ್ದ ಐದು ನಿಮಿಷ ಮಾತಾಡತ್ತೇಳಿ, ಊಟದಕ್ಕಿಂತ ಮೊದಲು ಊಟ ಆದ ಮೇಲೆ ಒಂದು ರೊಟ್ಟಿ, ಒಂದು ಕಪ್ ಹಾಲ, ಒಂದು ಸ್ವಲ್ಪ ತಪ್ಪಲ ಪಲ್ಯ, ಇದು ಊಟ ಆಗೋಣ ತಗೊಳ್ಳೋದು. ಅದ ಡಾಕ್ಟ್ರ್ ಔಷಧ ಹೇಳ ಅಂತ ತಿಳ್ಕೊಂಡ್ಬಿಟ್ಟ ಇವ ಮಲ್ಲಪ್ಪ. ಐದು ನಿಮಿಷ ಟೈಮ್ ಅಂದ್ರೆ ಇಪ್ಪತ್ತೈದು ನಿಮಿಷ ನನಗೆ ಕೊಟ್ಟಾರಂತ ಅವ್ರು ತಿಳ್ಕೊಂಡ್ರು. ಇಪ್ಪತ್ತೈದು ನಿಮಿಷ ಹೇಳ್ಬಿಟ್ರು. ಹಿಂಗೆ ಅದರ ಅದು ಒಂದು ಉದಾಹರಣೆಗಳು ಬಂದು ಅಂದ್ರೆ ಅದು ಮುಗಿಯುವವರೆಗೂ ಸಮಾಧಾನ ಅನ್ಸಂಗಿಲ್ಲ. ಆದ್ರೂ ಸಹಿತ ಸಮಯನೂ ಅಷ್ಟೇ ಭಾಳ ಮಹತ್ವ ಐತಿ. ನೀವೆಲ್ಲ ಶಾಂತ ಚಿತ್ತ, ನಿಮ್ಮೆಲ್ಲ ಕೆಲಸಗಳು, ಪ್ರಾಪಂಚಿಕ ಒತ್ತಡಗಳು, ನಿಮ್ಮ ದಿನನಿತ್ಯದ ದೈನಂದಿನ ಚಟುವಟಿಕೆಗಳನ್ನೆಲ್ಲ ಬದಿಗೊತ್ತಿ ಇಂಥ ಒಂದು ಪುಣ್ಯಾರಾಧನೆ ಕಾರ್ಯಕ್ರಮದೊಳಗೆ ಮಹಾತ್ಮರ ಒಂದು ಶಬ್ದಗಳನ್ನ ಕೇಳಬೇಕು ಅಂತ ಬಂದಿರ್ತೀರಿ ನೀವೆಲ್ಲ. ಅದಕ್ಕೆ ಈ ಸಮಯನೂ ಭಾಳ ಆಗೈತಿ. ಒಂದು ಒಂದೂವರೆ ಊಟದ ಸಮಯ ಎರಡು ಗಂಟೆ ಆಗ್ಲಾಕ ಬಂದೈತಿ. ತಾವೆಲ್ಲ ಇಲ್ಲಿವರೆಗೆ ಶಾಂತ ಚಿತ್ತದಿಂದ ಕೂತು ಕೇಳಿದ್ರಿ. ಇನ್ನೇನಪ್ಪ ದಾಸೋಹ ಪಾರಾಯಣ, ಆಮೇಲೆ ಪುಷ್ಪವೃಷ್ಟಿ, ಭಜನೆ, ಅನಂತರ ಊಟದ ವ್ಯವಸ್ಥೆ ಮಾಡ್ಯಾರ. ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾದಂಥ ಎಲ್ಲ ಪುಣ್ಯಜೀವಿಗಳು ನಿಮ್ಮನ್ನೆಲ್ಲ ಸದ್ಗುರುನಾಥ ಕರ್ಕೊಂಡೋಗಿ ಗುರಿ ಮುಟ್ಟಿಸ್ಲತ್ತ ಬೇಡ್ಕೊಂಡು ಎರಡು ಮಾತು ಮುಗಿಸ್ತೀನಿ.